ಪ್ರಿಯ ವಿದ್ಯಾರ್ಥಿಗಳೇ, ಭೌತಶಾಸ್ತ್ರ ಮುಂದುವರೆದ ಭಾಗ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ. ಪ್ರಶ್ನೆ 1 ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವ ವಸ್ತುವನ್ನು ಮಸೂರಗಳ ತಯಾರಿಕೆಯಲ್ಲಿ ಬಳಸುವುದಿಲ್ಲಪ್ಪ ಅಂತಂದರೆ ಪ್ಲಾಸ್ಟಿಕ್. ನಿಮ್ನ ದರ್ಪಣದ ಉಂಟಾದ ಪ್ರತಿಬಿಂಬವು ಮಿಥ್ಯ, ನೇರ ಮತ್ತು ವಸ್ತುವಿಗಿಂತ ದೊಡ್ಡದಾಗಿದೆ. ಹಾಗಾದರೆ ವಸ್ತುವಿನ ಸ್ಥಾನ ಎಲ್ಲಿರಬೇಕಂತ ಕೇಳ್ಯಾರ. ಹೌದಾ? ಧ್ರುವ ಮತ್ತು ಪ್ರಧಾನ ಸಂಗಮದ ನಡುವೆ ಇರಬೇಕು. ಪ್ರಶ್ನೆ 3, ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಇದನ್ನು ಬಳಸುತ್ತಾರೆ. ಯಾವ್ದು ಬಳಸ್ತಾರೆ? ಪೀನ ದರ್ಪಣ ಬಳಸ್ತೀವಿ. ಓಕೆ. ಪ್ರಶ್ನೆ 4, ಬೆಳಕು ನಯವಾದ ಮೇಲ್ಮೈಗೆ ಅಪ್ಪಳಿಸಿ ಮತ್ತೆ ಅದೇ ಮಾಧ್ಯಮಕ್ಕೆ ಮರಳುವುದನ್ನು ಹೀಗೆ ಎನ್ನುತ್ತಾರೆ. ಏನಂತ ಕರಿತೀವಿ? ಪ್ರತಿಫಲನ. ಪ್ರಶ್ನೆ 5, ಮಸೂರದ ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಣ ಪ್ರಕ್ರಿಯೆಯನ್ನು ಹೀಗೆ ಎನ್ನುತ್ತಾರೆ. ಏನಂತ ಸಾಮರ್ಥ್ಯ ಅಂತ ಕರಿತೀವಿ. ಬೆಳಕಿನ ಪ್ರತಿಫಲನ ಎಂದರೇನು? ಬೆಳಕು ನಯವಾದ ಮೇಲ್ಮೈಗೆ ಅಪ್ಪಳಿಸಿ ಮತ್ತೆ ಅದೇ ಮಾಧ್ಯಮಕ್ಕೆ ಮರಳುವುದನ್ನು ಪ್ರತಿಫಲನ ಎನ್ನುತ್ತಾರೆ. ಪ್ರಶ್ನೆ 2, 1 ಅಂಕದ ಪ್ರಶ್ನೆಯಲ್ಲಿ ನಿಮ್ನ ದರ್ಪಣಗಳನ್ನು ಎಲ್ಲಿ ಬಳಸುತ್ತಾರೆ? ನಿಮ್ನ ದರ್ಪಣಗಳು ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ ಮತ್ತು ವಾಹನದ ಮುಂಭಾಗದ ದೀಪಗಳಲ್ಲಿ ಬೆಳಕಿನ ಶಕ್ತಿಶಾಲಿ ಸಮಾಂತರ ಕಿರಣಪುಂಜ ಪಡೆಯಲು ಕ್ಷೌರ ಅಂಗಡಿಗಳಲ್ಲಿ ದಂತವೈದ್ಯರು ಬಳಸುತ್ತಾರೆ. ನೀರಿನಲ್ಲಿಟ್ಟ ನಾಣ್ಯವು ಮೇಲಕ್ಕೆ ಬಂದಂತೆ ಭಾಸವಾಗಲು ಕಾರಣವೇನು? ಪ್ರಶ್ನೆ 3 ಏನಪ್ಪ ಅಂದರೆ ಬೆಳಕಿನ ವಕ್ರೀಭವನ. ವಕ್ರೀಭವನ ಸೂಚ್ಯಾಂಕ ಎಂದರೇನು? ನೀಡಿರುವ ಎರಡು ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ದಿಕ್ಕಿನ ಬದಲಾವಣೆಯಲ್ಲಿ ಉಂಟಾದ ಪ್ರಮಾಣವನ್ನು ವಕ್ರೀಭವನ ಸೂಚ್ಯಾಂಕ ಎನ್ನುತ್ತಾರೆ. ಪ್ರಶ್ನೆ 5, ಮಸೂರದ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂದರೆ ಡಯಾಪ್ಟರ್. ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕು ಬೇರೆ ಬೇರೆ ಸಾಂದ್ರತೆಗಳುಳ್ಳ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ತೆರಳುವಾಗ ತನ್ನ ನೇರದಲ್ಲಿ ಬದಲಾವಣೆಯುಂಟು ಮಾಡಿಕೊಳ್ಳುತ್ತದೆ. ಇದನ್ನು ಬೆಳಕಿನ ವಕ್ರೀಭವನ ಎನ್ನುತ್ತಾರೆ. ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಭೂಸಂಪರ್ಕ ತಂತಿಯನ್ನು ಬಳಸಲಾಗುತ್ತದೆ. ಇದು ಮಂಡಲದಲ್ಲಿ ಪ್ರವಹಿಸುವ ಅಧಿಕ ಆವೇಶಗಳನ್ನು ಭೂಮಿಗೆ ತಳ್ಳಿ ತಟಸ್ಥಗೊಳಿಸುತ್ತದೆ. ಪ್ರಶ್ನೆ 3, ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ? ಉತ್ತರ, ಇದು ಕಡಿಮೆ ರೋಧವನ್ನುಂಟು ಮಾಡುತ್ತದೆ. ಉಪಕರಣಗಳಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಆದರೆ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸುತ್ತದೆ. ವಿದ್ಯುತ್ ಆಘಾತಗಳಿಂದ ರಕ್ಷಣೆ ದೊರೆಯುತ್ತದೆ. ಪ್ರಶ್ನೆ 4, ದಂಡಕಾಂತ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಹೇಗೆ ಗುರುತಿಸುತ್ತೀರಿ? ಒಂದು ದಂಡಕಾಂತವನ್ನು ಮತ್ತು ದಿಕ್ಸೂಚಿಗಳನ್ನು ತೆಗೆದುಕೊಂಡು ಬಿಳಿಯ ಹಾಳೆಯ ಮೇಲೆ ಇಡಬೇಕು. ನಂತರ ಯಾವುದೇ ಒಂದು ಧ್ರುವದಿಂದ ಆರಂಭಿಸಿ ದಿಕ್ಸೂಚಿಯ ಸ್ಥಾನ ಬದಲಿಸುತ್ತಾ ಪೆನ್ಸಿಲ್ನಿಂದ ಗುರುತು ಮಾಡುತ್ತಾ ಸಾಗಬೇಕು. ಆಗ ಎಲ್ಲ ಬಿಂದುಗಳನ್ನು ಒಟ್ಟಿಗೆ ಜೋಡಿಸಿದಾಗ ಕಾಂತೀಯ ಬಲರೇಖೆಗಳ ಅನಾವರಣವಾಗುತ್ತದೆ. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೆಯಿರಿ. ಒಂದನ್ನೊಂದು ಛೇದಿಸುವುದಿಲ್ಲ. ಉತ್ತರ ಧ್ರುವದಿಂದ ಆಗಮಿಸಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ. ಕಾಂತ ಧ್ರುವಗಳಲ್ಲಿ ಬಲರೇಖೆಗಳ ದಟ್ಟಣೆ ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳೇನು ಅಂತ ಕೇಳ್ತಾರೆ. ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳು ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳಾಗಿರುತ್ತವೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕೆ ಸಮನಾಗಿರುತ್ತದೆ. ಪ್ರಶ್ನೆ 3, ವಸ್ತು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿದೆಯೋ ಪ್ರತಿಬಿಂಬವು ದರ್ಪಣದ ಹಿಂದೆ ಅಷ್ಟೇ ದೂರವಿರುತ್ತದೆ. ಪ್ರಶ್ನೆ 3 ನೋಡ್ರಿ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಬರೆಯಿರಿ. ಪತನ ಕಿರಣ, ಪತನ ಬಿಂದು, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣಗಳು ಒಂದೇ ಸಮತಲದಲ್ಲಿರುತ್ತವೆ. ಎರಡನೇದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಪ್ರಶ್ನೆ 4, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ಬರೆಯಿರಿ. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಒಂದೇ ಸಮತಲದಲ್ಲಿರುತ್ತವೆ. ಪ್ರಶ್ನೆ ನೋಡಿ, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನಗಳ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ವಕ್ರೀಭವನ ಸೂಚ್ಯಂಕ ಏನಪ್ಪ ಅಂದರೆ sine I by sine R. Okay, ಎರಡು ಪಾಯಿಂಟ್ಗಳು ಬೆಳಕಿನ ವಕ್ರೀಭವನದ ನಿಯಮಗಳು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಇವು ನಿಯಮಗಳು. ನೆಕ್ಸ್ಟ್ ನೋಡಿರಿ, ದರ್ಪಣ ಸೂತ್ರ ವಿಸ್ತರಿಸ್ರಿ ಅಂತಂದರೆ 1 by V plus 1 by U equal to 1 by F. ಇಷ್ಟು ನೆನಪಿಡ್ರಿ. ಅಂದರೆ ಏನು ಅಂದರೆ ಯು ಅಂತಂದರೆ ವಸ್ತುವಿನ ದೂರ, ಪ್ರತಿಬಿಂಬದ ದೂರ ವಿ, ದರ್ಪಣದ ಸಂಗಮ ದೂರ ಕ್ಯಾಪಿಟಲ್ ಎಫ್ ಆಗಿರ್ತದೆ. ಹೌದಾ? ಇಷ್ಟು ನೆನಪಿಟ್ಕೊಳ್ಳಿ. ದರ್ಪಣ ಒಂದರ ವರ್ಧನೆ ಎಂದರೇನು? ಗೋಳಿಯ ದರ್ಪಣದಿಂದ ಉಂಟಾದ ವರ್ಧನೆಯು ಸಾಪೇಕ್ಷವಾಗಿ ಯಾವುದೇ ಪ್ರತಿಬಿಂಬ ವಸ್ತುವಿನ ಗಾತ್ರಕ್ಕಿಂತ ಎಷ್ಟು ವರ್ಧನೆಯಾಗಿದೆ ಎಂದು ಸೂಚಿಸುತ್ತದೆ. ಇದನ್ನು ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತದಲ್ಲಿ ಸೂಚಿಸುತ್ತಾರೆ. ನೇತ್ರಜ್ಞರು ಕೆಲವೊಮ್ಮೆ +20 D ಎಂದು, ಕೆಲವೊಮ್ಮೆ -2.5 D ಎಂದು ಸೂಚಿಸಿರುತ್ತಾರೆ. ಹಾಗಂದರೆ ಏನಪ್ಪ ಅಂದರೆ ನಮ್ಮ ಕಣ್ಣುಗಳ ಸಾಮರ್ಥ್ಯವನ್ನು ವೈದ್ಯರು ಹೀಗೆ ಸೂಚಿಸುತ್ತಾರೆ. +2.0 D ಎಂದರೆ ಇದು ಪೀನ ಮಸೂರವಾಗಿದೆ. ಪ್ಲಸ್ ಅಂದರೆ ಪೀನ ಮಸೂರ, ಇದು ದೂರದೃಷ್ಟಿಯಿಂದ ಬಳಲುತ್ತಿದ್ದಾರೆ ಎಂದು ಅರ್ಥ. ಹೌದಾ? -2.5 D ಅಂದರೆ ಇದು ನಿಮ್ನ ಮಸೂರವಾಗಿದ್ದು ಸಮೀಪದ ದೃಷ್ಟಿದೋಷದಿಂದ ಬಳಲುತ್ತಿದ್ದಾರೆ ಎಂದರ್ಥ. ಇಷ್ಟು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ಏನಪ್ಪ ಅಂದರೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಅಧ್ಯಾಯ 4. ಹೌದಾ? ಇಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ಯಾವಪ್ಪ ಅಂದರೆ ಮಾನವನ ಕಣ್ಣಿನ ಈ ಭಾಗದಿಂದ ಬೆಳಕು ಒಳಗೆ ಪ್ರವೇಶಿಸ್ತಪ್ಪ ಅಂದರೆ ಕಾರ್ನಿಯಾದಿಂದ. ಎರಡನೇ ಪ್ರಶ್ನೆ, ಮಾನವನ ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಸಾಮರ್ಥ್ಯವನ್ನು ಹೀಗೆನ್ನುತ್ತಾರೆ. ಏನಂತ ಕರೀತಾರೆ ಅಂತಂದರೆ ಹೊಂದಾಣಿಕೆ. ಹೀಗಂತಾರೆ ಹೊಂದಾಣಿಕೆ. ಒಂದು ವಸ್ತುವನ್ನು ವೀಕ್ಷಿಸಲು ಅದು ಕಣ್ಣಿನಿಂದ ಇರಬೇಕಾದ ಕನಿಷ್ಠ ದೂರ ಏನಪ್ಪ ಅಂದರೆ 25 ಸೆಂಟಿಮೀಟರ್. ಪ್ರಶ್ನೆ 4 ನೋಡ್ರಿ, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವ ಅಥವಾ ಸಮೀಪದ ವಸ್ತುಗಳನ್ನು ನೋಡುವ ಸಾಮರ್ಥ್ಯವನ್ನು ಡ್ಯಾಶ್ ಎನ್ನುತ್ತಾರೆ ಅಂತಂದರೆ ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ. ಐದನೇ ಪ್ರಶ್ನೆ, ಸಮೀಪ ದೃಷ್ಟಿ ದೋಷವನ್ನು ಇದನ್ನು ಬಳಸಿ ನಿವಾರಿಸಬಹುದು. ನಿಮ್ನ ಮಸೂರದಿಂದ ಸರಿ ಮಾಡಬಹುದು. ದೂರ ದೃಷ್ಟಿದೋಷವನ್ನು ಇದನ್ನು ಬಳಸಿ ನಿವಾರಿಸಬಹುದು. ಪೀನ ಮಸೂರ. ಬೆಳಕಿನ ವರ್ಣ ವಿಭಜನೆಯಲ್ಲಿ ಈ ಬೆಳಕಿನ ಬಣ್ಣ ಕಡಿಮೆವಾಗುವುದು ಯಾವುದಪ್ಪ ಅಂದರೆ ಕೆಂಪು. ಬೆಳಕಿನ ವರ್ಣ ವಿಭಜನೆ ಬೆಳಕಿನ ಬಣ್ಣ ಅಧಿಕವಾಗುವುದು ಯಾವುದಪ್ಪ ಅಂದರೆ ನೇರಳೆ ಬಣ್ಣ ಅಧಿಕವಾಗ್ತದೆ.
ಸೂರ್ಯನ ಬೆಳಕಿನ ರೋಹಿತ ಪಡೆಯಲು ಗಾಜಿನ ಪಟ್ಟಕ ಬಳಸಿದ ಮೊದಲ ವಿಜ್ಞಾನಿ ಸರ್ ಐಸಕ್ ನ್ಯೂಟನ್. ಕಣ್ಣಿನ ಪೊರೆ ಎಂದರೇನು? ವಯಸ್ಸಾದವರಿಗೆ ಕೆಲವೊಮ್ಮೆ ರೆಟಿನಾ ಉಬ್ಬಿದಂತೆ ಅಥವಾ ಹಾಲಿನ ಬೆಳ್ಳನೆ ಪೊರೆಯಂತೆ ಅಥವಾ ಮೋಡ ಕವಿದ ವಾತಾವರಣದಂತೆ ಕಾಣುತ್ತೆ. ಇದನ್ನೇ ಪೊರೆ ಎನ್ನುತ್ತಾರೆ. ಸಮೀಪ ದೃಷ್ಟಿ ದೋಷಕ್ಕೆ ಕಾರಣವೇನು? ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣು ಗುಡ್ಡೆ ಸಹ ಸ್ಥಿತಿಗಿಂತ ವಿಪರೀತ ಉದ್ದವಾಗಿರುವುದು. ಹೌದಾ? ದೂರದೃಷ್ಟಿ ದೋಷ ಎಂದರೇನಪ್ಪ ಅಂದರೆ ಒಬ್ಬ ವ್ಯಕ್ತಿಯು ದೂರದ ವಸ್ತುಗಳನ್ನು ಸರಿಯಾಗಿ ನೋಡಬಲ್ಲ, ಆದರೆ ಸಮೀಪದ ವಸ್ತುಗಳನ್ನು ನೋಡಲು ಆಗುವುದಿಲ್ಲ. ಇದೇ ದೂರದೃಷ್ಟಿ ದೋಷ. ಪ್ರಶ್ನೆ 4, ದೂರದೃಷ್ಟಿ ದೋಷಕ್ಕೆ ಕಾರಣವೇನಪ್ಪ ಅಂದರೆ ಕಣ್ಣಿನ ಮಸೂರದ ಸಂಗಮ ದೂರವು ಉದ್ದ ಇರುವುದು, ಕಣ್ಣುಗುಡ್ಡೆ ಅತ್ಯಂತ ಚಿಕ್ಕದಾಗಿರುವುದು. ಪ್ರೆಸ್ಬಯೋಪಿಯಾ ಅಂದರೆ ಎದಕ್ಕೆ ಕರಿತೀವಿ ಅಂತಂದರೆ ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯದ ಕೊರತೆಯಿಂದಾಗಿ ಸಮೀಪದ ವಸ್ತುಗಳನ್ನು ಕನ್ನಡಕವಿಲ್ಲದೆ ನೋಡಲಾಗುವುದಿಲ್ಲ. ಇದನ್ನು ಪ್ರೆಶ್ ಅಥವಾ ಪ್ರೆಸ್ಬಯೋಪಿಯಾ ಅಂತ ಕರಿತೀವಿ. ಪ್ರೆಸ್ಬಯೋಪಿಯಾ ಉಂಟಾಗಲು ಕಾರಣವೇನಪ್ಪ ಅಂದರೆ ಮಸೂರವು ತನ್ನ ಸ್ಥಿತಿಸ್ಥಾಪಕ ಗುಣವನ್ನು ಕಳೆದುಕೊಳ್ಳುವುದು ಅಥವಾ ಸಿಲಿಯರಿ ಸ್ನಾಯುಗಳು ದುರ್ಬಲಗೊಳ್ಳುವುದು. ಬೆಳಕಿನ ವರ್ಣ ವಿಭಜನೆ ಎಂದರೇನು? ಬಿಳಿಯ ಬೆಳಕು ಅದರ ವಿಭಿನ್ನ ಬಣ್ಣದ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೀವಿ. ಕಾಮನಬಿಲ್ಲು ಅಂದರೆ ಎದಕ್ಕೆ ಕರಿತೀವಿ ಅಂದರೆ ಮಳೆಯ ನಂತರ ಆಕಾಶದಲ್ಲಿ ಕಾಣುವ ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ನೈಸರ್ಗಿಕ ರೋಹಿತವಾಗಿದೆ. ನಕ್ಷತ್ರಗಳು ಮಿನುಗಲು ಕಾರಣವೇನು ಅಂತಂದರೆ ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ನಕ್ಷತ್ರಗಳು ಮಿನುಗುತ್ತವೆ. ಗ್ರಹಗಳು ಏಕೆ ಮಿನುಗುವುದಿಲ್ಲ? ಗ್ರಹಗಳು ಭೂಮಿಗೆ ತುಂಬ ಹತ್ತಿರದಲ್ಲಿವೆ ಮತ್ತು ಅವು ವಿಸ್ತರಿಸಿದ ಬೆಳಕಿನ ಮೂಲದಂತೆ ಕಾಣುವುದರಿಂದ ಮಿನುಗುವುದಿಲ್ಲ. ಟಿಂಡಾಲ್ ಪರಿಣಾಮ ಎಂದರೇನು? ಕಲೀಲ ಪದಾರ್ಥಗಳಿಂದ ಬೆಳಕಿನ ಕಿರಣಗಳ ಚದುರುವಿಕೆ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಎನ್ನುವರು. 2 ಅಂಕದ ಪ್ರಶ್ನೆಗಳು ನೋಡ್ರಿ. ಆಕಾಶದ ಬಣ್ಣ ನೀಲಿ ಇದೆ, ಗಗನಯಾತ್ರಿಕರ ಆಕಾಶದ ಕಪ್ಪಾಗಿ ಕಾಣುತ್ತದೆ ಏಕೆ ಅಂತ ಕೇಳ್ತಾರೆ. ವಾಯುಮಂಡಲದಲ್ಲಿಯ ಗಾಳಿ ಅಣುಗಳು ಮತ್ತು ಸಣ್ಣ ಕಣಗಳು ಗೋಚರ ಬೆಳಕಿನ ತರಂಗಾಂತರಗಿಂತ ಸಣ್ಣದಾಗಿರುತ್ತವೆ. ಇವು ಬೆಳಕಿನ ಸಣ್ಣ ತರಂಗಾಂತರವುಳ್ಳ ನೀಲಿ ಬಣ್ಣದ ಅಂಚನ್ನು ಹೆಚ್ಚು ಚದುರಿಸುವುದರಿಂದ ಆಕಾಶ ನೀಲಿ ಕಾಣುತ್ತದೆ. ಗಗನಯಾತ್ರಿಗಳು ಅತಿ ಎತ್ತರದಲ್ಲಿ ಹಾರುವುದರಿಂದ ಅಲ್ಲಿ ವಾಯುಮಂಡಲ ಇಲ್ಲದ ಕಾರಣ ಯಾವುದೇ ರೀತಿಯ ಬೆಳಕಿನ ಚದುರುವಿಕೆ ಇರುವುದಿಲ್ಲ. ಹಾಗಾಗಿ ಗಗನಯಾತ್ರಿಕರಿಗೆ ಆಕಾಶ ಕಪ್ಪಾಗಿ ಕಾಣುತ್ತದೆ. ಸಮೀಪ ದೃಷ್ಟಿದೋಷ ತೋರಿಸುವ ಚಿತ್ರ ಹಾಗೂ ಭಾಗಗಳನ್ನು ಗುರುತಿಸ್ರಿ ಅಂತ ಕೇಳಿದ್ರೆ ಇವು ಇಂಪಾರ್ಟೆಂಟ್ ನೋಡ್ರಿ ಚಿತ್ರಗಳು. ಸಮೀಪ ದೃಷ್ಟಿದೋಷ, ದೂರದೃಷ್ಟಿಯ ದೋಷದ ತೋರಿಸುವ ಚಿತ್ರ. ಓಕೆನಾ? ಇವಪ್ಪ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿದ ಪ್ರಶ್ನೆಗಳು. ಇದರಲ್ಲಿ 15ರಿಂದ 20 ಮಾರ್ಕ್ಸ್ 100% ನೀವು ತೊಗೋಬೋದು. ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ. ಹೌದಾ? ಇದು ಒಮ್ಮೆ 2 ಸಾರಿ 3 ಸಾರಿ ನೋಡ್ರಿ, ಪರ್ಫೆಕ್ಟ್ ಆಗ್ತದೆ. ಇದು ಭೌತಶಾಸ್ತ್ರ. ನೆಕ್ಸ್ಟ್ ಏನಪ್ಪ ಅಂದರೆ ಜೀವಶಾಸ್ತ್ರ. ಮತ್ತಿನ ಮುಂದಿನ ವಿಡಿಯೋದಲ್ಲಿ ನೋಡೋಣ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ. ಓಕೆ, ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.